Hello everyone, welcome to today's vlog. ಇವತ್ತು ಮಧ್ಯಾಹ್ನ ಊಟ ಎಲ್ಲ ಮಾಡಿದ್ವಿ ಆಯಿತಾ. ಊಟ ಮಾಡಾದಮೇಲೆ ಸ್ವಲ್ಪ ಚಿಕ್ಕವಳು ಅನ್ನ ಎಲ್ಲ ಕೆಳಗಡೆ ಚೆಲ್ಬಿಟ್ಟಿದ್ಲು, ಒಂದು ಐದಾರು ಅಗಳು ಅಂತ ಅಂದ್ಕೊಳ್ಳಿ. ಅದನ್ನು ತೊಗೊಂಡು ಬಂದು ಸುಮ್ಮನೆ ಹೊರಗಡೆ ಒಂದೇ ಒಂದು ಪಿಜನ್ ಇತ್ತು, ಪಾರಿವಾಳ ಇತ್ತು, ಅದನ್ನು ಹಾಕಿದೆ. ಒಂದು ಐದಾರು ಪಾರಿವಾಳ ಇದ್ದಕ್ಕಿದ್ದಂಗೆ ಬಂದ್ಬಿಡ್ತು. ಎಷ್ಟು ಖುಷಿಯಾಗೋಯ್ತು ಅಂದರೆ, ನಮಗೆ ಜಸ್ಟ್ ಅದು ಐದಾರು ಅಗಳು, ಬಟ್ ಅದು ಎಷ್ಟು ಸಿನ್ಸಿಯರಾಗಿ ಒಂದೊಳ್ಳೆ ಫುಲ್ ಮೀಲ್ಸ್ ಥರ ತಿಂತಾಯಿತ್ತು. ಆಮೇಲೆ ನನ್ನ ದೊಡ್ಡ ಮಗಳು ಬಂದ್ಬಿಟ್ಟು ಎಷ್ಟೊಂದು ಅಕ್ಕಿ ಎಲ್ಲ ತೊಗೊಂಬಂದ್ಬಿಟ್ಟು ಹಾಕ್ತಾಯಿದ್ಲು. ಫುಲ್ ಗುಂಪೆ ಬಂದ್ಬಿಡ್ತು. 11 ಪಾರಿವಾಳ, ಫಸ್ಟ್ 10 ಇತ್ತು, ಫಸ್ಟ್ 5 ಇತ್ತು, ಒಂದು ಬಂದಿದ್ದು 5 ಆಯಿತು, ಆಮೇಲೆ 10 ಆಯಿತು, 11 ಆಯಿತು. ಎಲ್ಲರೂ ಬಂದು ತಿಂತಾಯಿದ್ರು. ನೋಡೋಕ್ಕಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ ಥರನೇ ಏನಾದರೂ ಸ್ವಲ್ಪ ಅನ್ನ ಮಿಕ್ಕೋಗಿದ್ರು ಏನಾದರೂ ವೇಸ್ಟ್ ಮಾಡೋ ಬದಲು ಪ್ರಾಣಿಗಳಿಗೆ ಹಾಕೋದ್ರಿಂದ ಎಷ್ಟೋ ಯೂಸ್ ಆಗುತ್ತೆ. ನಮಗೆ ಅದು ಆಫ್ಟರ್ ಆಲ್ ಒಂದು ಅಗಳು, ಬಟ್ ಅದಕ್ಕೆ ಗುಬ್ಬಚ್ಚಿಗಂತೂ ಒಂದು ಅಗಳು ಎರಡು ಅಗಳೇ ಹೊಟ್ಟೆ ತುಂಬೋಗುತ್ತಂತೆ, ಅಷ್ಟು ಹೊಟ್ಟೆ ಚಿಕ್ಕದಿರುತ್ತೆ. ಸೊ ಅದಕ್ಕೆ ಆದಷ್ಟು ಫುಡ್ನ ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಏನಕ್ಕಾನ ಯೂಸ್ ಆಗೇ ಆಗುತ್ತೆ, ಯಾವ್ದನ ಪ್ರಾಣಿಗಾನ ಯೂಸ್ ಆಗೇ ಆಗುತ್ತೆ ಅಲ್ವಾ. ನಮ್ಮ ಅಪ್ಪನೂ ಅಷ್ಟೇ, ಏನೂ ವೇಸ್ಟ್ ಮಾಡಲ್ಲ ಗೊತ್ತಾ. ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾರೆ ಆಯಿತಾ, ಕಲ್ಲಂಗಡಿ ಹಣ್ಣು ಸಿಪ್ಪೆ, ಪಪಾಯ ಸಿಪ್ಪೆ ಇರ್ಬೋದು, ಅದನ್ನೆಲ್ಲ ಹಸುಗಳಿಗೆ ಕೊಡ್ತಾರೆ. ಕೆಲವು ಸತಿ ಹೆಂಗೆ ಅವ್ರದ್ದು ಒಳ್ಳೆ ಗುಣ ಅಂದರೆ, ಜಾಸ್ತಿ ಈಗ ಏನು ಮಾಡ್ತೀವಿ ನಾವು ಅಂದರೆ, ಅದು pink colour part, red colour part ಎಲ್ಲ ನಾವು ತಿಂದು ಬಿಳಿ ಮತ್ತು ಗ್ರೀನ್ ಪಾರ್ಟ್ ಎಲ್ಲ ಕಲ್ಲಂಗಡಿ ಹಣ್ಣಲ್ಲಿ ಕೊಟ್ಬಿಡ್ತೀವಲ್ವ. ಇವರು ಸ್ವಲ್ಪ ಜಾಸ್ತಿ ಹಣ್ಣೆ ತಿನ್ನಲಿ ಅಂತ ಸ್ವಲ್ಪ ಸ್ವಲ್ಪ ಪಿಂಕ್ ಪಿಂಕ್ ಸ್ವಲ್ಪ ಹಂಗಂಗೆ ಬಿಟ್ಬಿಡ್ತಾರೆ, ತಿನ್ನಲಿ ಪಾಪ ಪ್ರಾಣಿಗಳು ಅಂತ. ಆಮೇಲೆ ಏನೇ ಇರಲಿ, ಹಸುಗೆ ಏನಾದ್ರು ಬನಾನ ಬಾಳೆಹಣ್ಣು ತಿಂತಾರೆ ಅಂದರೆ ಸಿಪ್ಪೆನ ಎತ್ತಿಡ್ತಾರೆ, ಏನೋ ಬಂದರೆ ಹಾಕೋಣ ಅಂತಲ್ಲ, ಎತ್ತಿಟ್ಟು ಹೋಗಿ ಹುಡ್ಕೊಂಡೋಗಿ ಕೊಡ್ತಾರೆ. ಸೊ ಆ ಥರ ಎಲ್ಲ ಮಾಡಿದ್ರೆ ಅಂತೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ನೋಡಿ, ಇವತ್ತಿನ ವ್ಲಾಗಲ್ಲಿ ನಾನು ಏನೇನೋ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ಬಟ್ಟೆ ಮಡಿಸ್ತಾ ಇದ್ದೀನಿ. ಬಟ್ಟೆ ಮಡ್ಚೋದು ನನಗೆ 10 ಮಿನಿಟ್ಸ್ ಟಾಸ್ಕ್ ಅಂತ ಮಾಡ್ಕೊಂಡಿರ್ತೀನಿ. ಜೊತೆಗೆ ಗ್ರೀನ್ ಟೀ ಇಟ್ಕೊಂಡು ಕೂತಿದ್ದೀನಿ. ಇಲ್ಲಿ ಹಸ್ಬೆಂಡ್ ಬಂದು ಕನ್ಸ್ಟ್ರಕ್ಷನ್ ವೀಡಿಯೋಸ್ ಹಾಕಿದ್ದೀನಿ. ಅಲ್ಲಿ ಈಗ ಫೌಂಡೇಶನ್ ಎಲ್ಲ ಹಾಕ್ತಾ ಇದೆಯಲ್ಲ, ಅಲ್ಲಿ ಗೋಣಿ ಚೀಲ ಸ್ವಲ್ಪ ನೀರೆಲ್ಲ ಚಿಮುಕ್ಸ್ಬಿಟ್ಟು ಕ್ಯೂರಿಂಗ್ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತ ಸ್ವಲ್ಪ ಸಿಮೆಂಟೆಲ್ಲ ಹಾಕ್ತಾ ಇದ್ದಾರೆ. ಇಲ್ಲಿ ಬ್ಲೂ ಕಲರ್ ಶರ್ಟ್ ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಹಸ್ಬೆಂಡು, <laughs> ನಮ್ಮ ಹಸ್ಬೆಂಡ್ ಅವ್ರ ಅಕ್ಕನ ಹಸ್ಬೆಂಡು ರವಿ ಅಂಕಲ್ ಅಂತ, ಅವರೂ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡ್ತಾ ಇದ್ದಾರೆ ಆಯಿತಾ. ಇವತ್ತಿನ ವೀಡಿಯೋದಲ್ಲಿ ಮನೇನ ಪರ್ಫೆಕ್ಟಾಗಿ ನಾವು ಮ್ಯಾನೇಜ್ ಮಾಡಬೇಕು ಅಂದರೆ 21 ಪ್ರಾಕ್ಟಿಕಲ್ ಟಿಪ್ಸು, ಪ್ರತಿಯೊಂದು ವರ್ಕಿಂಗ್ ವುಮೆನ್ ಇರ್ಬೋದು ಅಥವಾ ಹೌಸ್ ವೈಫ್ ಆಗಿರ್ಬೋದು, ಏನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ನೀವು ಮನೆ ಮ್ಯಾನೇಜ್ ಮಾಡ್ಕೊಳ್ಳೋದು ಅಂದರೆ ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಇಷ್ಟೇ ಅಂತ ಅಂದ್ಕೊಂಡಿದ್ರೆ ಅದು ತಪ್ಪಾಗುತ್ತೆ. ಇವೆರಡೂ ಇಂಪಾರ್ಟೆಂಟೇ ಇಲ್ಲ ಅಂತಲ್ಲ, 100% ಮೇಜರ್ ರೋಲೇ ಪ್ಲೇ ಆಗುತ್ತೆ. ಇದನ್ನು ಬಿಟ್ಟು ಬೇರೆ ಎಷ್ಟೊಂದು ವಿಷಯಗಳು ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೋ ಇಗ್ನೋರ್ ಮಾಡ್ತಿರ್ತೀವಿ. ಒಂದು ಮನೇನ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು, ಖುಷಿಯಿಂದ ನೆಮ್ಮದಿಯಿಂದ ಎಲ್ಲ ಆಸ್ಪೆಕ್ಟ್ಸಲ್ಲೂ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು, ಸ್ಮಾರ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಅಂತ ಅಂದ್ಕೊಂಡ್ರೆ ಎಷ್ಟೊಂದು ಪ್ರಾಕ್ಟಿಕಲ್ ಟಿಪ್ಸ್ ಇರುತ್ತೆ. ಸೊ ಅದರಲ್ಲಿ ಫಸ್ಟು ಬಂದು ನಾವು ವುಮೆನ್ಸ್ ಆಗಿ ನಮಗೆ ಇಷ್ಟ ಇದೆಯೋ ಇಷ್ಟ ಇಲ್ಲದೇನೋ ನಮಗೆ ಎಷ್ಟೊಂದು ಜವಾಬ್ದಾರಿಗಳು ಇರ್ತವೆ. ನಮಗೆ ನಾನು ಬೇಡ, ನನಗೆ ಇಷ್ಟ ಇಲ್ಲ ಅಂದ್ಕೊಂಡ್ರೂ ಕೂಡ ನಾವು ಆ ಜವಾಬ್ದಾರಿನ ನಿಭಾಯಿಸಬೇಕಾಗತ್ತೆ. ಕೆಲವು ಸತಿ ನನಗೆ ಈ ಕೆಲಸ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಮನೆ ಕೆಲಸ ಮಾಡೋದು ಇಷ್ಟ ಇಲ್ಲ, ಏನೂ ಆಪ್ಷನ್ನೇ ಇಲ್ಲ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಾವು ಅದನ್ನು ಖುಷಿ ಖುಷಿಯಾಗಿ ಮ್ಯಾನೇಜ್ ಮಾಡ್ಕೊಳ್ಳೋದ್ರಲ್ಲೇ ಸ್ಮಾರ್ಟ್ ಅಂತ ಹೇಳ್ಬೋದು. ಇದನ್ನೆಲ್ಲ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದೇಳೋದು ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ನಮಗೆ ಅರ್ಜೆಂಟಲ್ಲಿ ಏನೋ ಒಂದು ಮಾಡಿ ಹಾಕುವಂಥದ್ದು, ಕೆಲಸ ಮುಗಿಸಿ ಏನೋ ಒಂದು ಲೆವೆಲ್ ಕೆಲಸ ಮುಗಿಸ್ಬಿಟ್ಟು ಹೋಗುವಂಥದ್ದು, ಮನೇಲಿದ್ದರೂ ಕೂಡ ಏನೋ ಒಂದು ಅಡುಗೆ ಮಾಡೋದು, ಇದೆಲ್ಲ ಮ್ಯಾಟ್ರ್ ತುಂಬಾ ಆಗುತ್ತೆ. ಒಂದಿನ ಸರಿ, ಎರಡು ದಿನ ಸರಿ, ಲಾಂಗ್ ಟರ್ಮಲ್ಲಿ ಇವೆಲ್ಲನೂ ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ಫಸ್ಟ್ ಪ್ರಾಕ್ಟಿಕಲ್ ಟಿಪ್ ಏನು ಅಂದರೆ, ನೀವು ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೋಬೇಕು. ಈಗ ಬೇಗ ಎದ್ದೇಳಬೇಕು ಅಂದರೆ ನಾನು ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಬೇಗ ಮಲ್ಕೋಬೇಕು. ಇಲ್ಲ ನಾನು ಬೇಗ ಎದ್ದೇಳಬೇಕು ಅಂತ ನಾವು ರಾತ್ರಿ 1 ಗಂಟೆಗೆ ಮಲಗಿರ್ತೀವಿ, 4 ಗಂಟೆ 5 ಗಂಟೆಗೆ ಎದ್ದೇಳ್ತೀವಿ ಅಂದರೆ ನನಗಾದರೂ ಅಷ್ಟೇ ತಲೆ ಸುತ್ತಾ ಇರುತ್ತೆ, ಒಂಥರ ಕನ್ಫ್ಯೂಸ್ಡ್ ಸ್ಟೇಟು, ಕೋಪ ಬರ್ತಾ ಇರುತ್ತೆ, ಹೆಲ್ತ್ ಅಪ್ಸೆಟ್ ಆಗುತ್ತೆ. ಅದಕ್ಕೆ ರಾತ್ರಿ ಬೇಗ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಕೆಲಸಗಳು ಸುಗಮವಾಗಿ ಆಗ್ತಾ ಇರುತ್ತೆ. ಈಗ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವರು ಫಿಲಮ್ ಆ್ಯಕ್ಟರು ಆಯಿತಾ. ಫಿಲಮ್ ಆ್ಯಕ್ಟರು ನಮ್ಮ ಹಸ್ಬೆಂಡ್ ಕಂಪ್ನಿ, ಎಲ್ಲಿ ಕಂಪ್ನಿ ವರ್ಕ್ ಮಾಡ್ತಿದ್ದಾರಲ್ಲ ಅಲ್ಲಿ ಫೈನ್ ಆರ್ಟ್ಸ್ ಬಗ್ಗೆ ತುಂಬಾ ಎನ್ಕರೇಜ್ ಮಾಡ್ತಾರೆ. ಅಂದರೆ ಹಸ್ಬೆಂಡು ಒಳ್ಳೆ ಸಿಂಗರು, ನನ್ನ ಅವ್ರ ವೈಫಾಗಿ ಹೇಳ್ತಾ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಡ್ತಾರೆ. ಅವ್ರು ಇಡೀ ಕಂಪ್ನಿಗೆ ಅಷ್ಟೇ ಅವ್ರಿಗೆ ತುಂಬಾ ರೆಸ್ಪೆಕ್ಟು, ಒಳ್ಳೆ ಸಿಂಗರು ಒಳ್ಳೆ ಸಿಂಗರು ಅಂತ ನಮ್ಮ ಕಂಪ್ನಿ PB Srinivas ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಹಾಡ್ತಾರೆ. ಅವ್ರದ್ದು ಒಂದು ಡ್ರಾಮಾ ಇತ್ತು ಆಯಿತಾ. ಆ ಡ್ರಾಮಕ್ಕೆ ಒಬ್ಬ ಚೀಫ್ ಗೆಸ್ಟಾಗಿ ಈ ಆ್ಯಕ್ಟರ್ನ, ಇವರು ಎಷ್ಟೊಂದು ಸೀರಿಯಲಲ್ಲೂ ಮಾಡಿದ್ದಾರೆ. ಜನನಿ ಇರ್ಬೋದು, ಒಂದು ಮನೆ ಮೂರು ಬಾಗಿಲು, ಈ ಥರ ಹಳೇ ಕಾಲ, ಹಳೇದು ಹಳೇ ತುಂಬ ವರ್ಷದ ಹಿಂದೆ ಎಲ್ಲ ಈ ಸೀರಿಯಲ್ಗಳೆಲ್ಲ ಮಾಡ್ತಿದ್ರು. ಅವ್ರನ್ನ ಚೀಫ್ ಗೆಸ್ಟಾಗಿ ಕರೆದಿದ್ರು. ಡ್ರಾಮಾಸ್, ಇಂಟರ್ ಡಿವಿಷನ್ ಡ್ರಾಮಾ ಕಾಂಪಿಟೇಷನ್ಸ್ ಎಲ್ಲ ಆಗ್ತಿರುತ್ತೆ. ಸೊ ಅದರಲ್ಲಿ ಚೀಫ್ ಗೆಸ್ಟಾಗಿ ಕರೆದಿದ್ರು. ಹಸ್ಬೆಂಡನ್ನು ಕೂಡ ತುಂಬಾ ಚೆನ್ನಾಗಿ ಹಾಡಿದರು. ನಾನಂತೂ ನನ್ನ ಅವ್ರ ವೈಫ್ ಥರ ಮಾತಾಡ್ಸಿಲ್ಲ, ನಾನು ಅವ್ರ ಫ್ಯಾನು. ಅಷ್ಟು ಚೆನ್ನಾಗಿ ಹಾಡ್ತಾರೆ ಮತ್ತು ಅಷ್ಟು ಚೆನ್ನಾಗಿ ವಾಯ್ಸ್ ಮಾಡ್ಯುಲೇಷನ್ಸ್ ಇದೆ. ನಾನು ಎಷ್ಟೋ ಸತಿ ರೆಕಾರ್ಡ್ ಮಾಡ್ತೀನಿ ಅವ್ರ ಫಿಲಮ್ ಹಾಡು ಹಾಡಿದಾಗೆಲ್ಲ ಸೇಮ್ ಒಳ್ಳೆ ಎಷ್ಟು ಚೆನ್ನಾಗಿರುತ್ತೆ. ಪ್ಲೇ ಇಲ್ಲಿ ಹಾಕೋಣ ಅನ್ಕೋತೀನಿ, ಅದರಲ್ಲಿ ಏನಾಗುತ್ತೆ ಅಂದರೆ ಕಾಪಿರೈಟ್ ಕ್ಲೇಮ್ ಆಗೋಗುತ್ತೆ, ಅದೇ ಲಿರಿಕ್ಸು ಮ್ಯೂಸಿಕ್ಕು ಎಲ್ಲ ಇರುತ್ತಲ್ವ. ಸೊ ಅದಕ್ಕೆ ಹಾಕೋಕ್ಕಾಗಲಿಲ್ಲ. ನೆಕ್ಸ್ಟ್ ಆ ಪ್ರೋಗ್ರಾಮ್ನ ನೋಡೋಣ ಅಂತ ಬಂದಿದ್ದೀವಿ. ನಾನು, ಮಗಳು ಮತ್ತು ಹಸ್ಬೆಂಡು. ದೊಡ್ಡ ಮಗಳಿಗೆ ಆ್ಯಕ್ಚುಲಿ ಟೆಸ್ಟ್ ಇತ್ತು, ಅದಕ್ಕೆ ಮತ್ತು ಅತ್ತೆನೂ ಇದ್ದರು. ಚಳಿ ನನಗೆ ರಾತ್ರಿ 9:30 ಆಗೋಯ್ತು, ನಾವು ಬರೋದು 9:30 9:45 ಆಗೋಯ್ತು. ನನಗೆ ಚಳಿಯಲ್ಲೆಲ್ಲ ಆಗಲ್ಲ, ನಾನು ನೀವು ಹೋಗಿ ಬನ್ನಿ ಅಂದರು. ಅದಕ್ಕೆ ದೊಡ್ಡ ಮಗಳೂ ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮತ್ತು ನಮ್ಮ ಅತ್ತೆ ಎಲ್ಲರೂ ಮನೆಯಲ್ಲೇ ಇದ್ದರು. ನಾವು ಹೋಗ್ಬಿಟ್ಟು ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿತ್ತು. ನಾರದ ವಿನೋದ ಅಂತ ಡ್ರಾಮಾ ಆಯಿತಾ. ಇದಾದಮೇಲೆ ಇನ್ನೊಂದಿತ್ತು, ಮನೋನ್ಮನಿ ಅಂತ.
ಅದರಲ್ಲಿ ಹೆಂಗಿತ್ತು ಅಂದರೆ, ನನಗಂತೂ ಆ ಡ್ರಾಮಾ ನೋಡ್ಬಿಟ್ಟು ಎಷ್ಟು ಖುಷಿ ಆಯಿತು ಅಂದರೆ, ಹಿಂದಿನ ಕಾಲದಲ್ಲೆಲ್ಲ ಒಂದು ಹೆಣ್ಣನ್ನು ಹೇಗೆ ಶೋಷಿಸ್ತಿದ್ರು, ಹಸ್ಬೆಂಡ್ ಸತ್ತೋಗಿದ ತಕ್ಷಣ ಹೇಗೆ ಒಂದು ಹೆಂಡ್ತಿನ ಅವಳು ಅಂದರೆ ಎಷ್ಟು ಚೆನ್ನಾಗಿ ತೋರಿಸಿದ್ರು ಅಂದರೆ, ಬದುಕಿರುವಾಗಲೇ ಸುಟ್ಟಾಕ್ಬಿಡ್ತಿದ್ರು, ಅಷ್ಟು ಇಲ್ ಟ್ರೀಟ್ ಮಾಡ್ತಾಯಿದ್ರು ಹೆಣ್ಮಕ್ಳಿಗೆ. ಈ ಥರದ್ದೆಲ್ಲ ಡ್ರಾಮಾ ಇತ್ತು. ನನ್ಗೆ ಅರ್ಧ ಅದನ್ನ ನೋಡೋಕ್ಕೇ ಇಷ್ಟ ಆಗುತ್ತೆ. ಹಳೆ ಕಾಲದಲ್ಲಿ ಹೆಂಗಿತ್ತು ಸಂಪ್ರದಾಯಗಳು, ಈಗ ಎಷ್ಟೋ ಫಾರ್ ಬೆಟರ್ ಅಂತಲೇ ಹೇಳ್ಬೋದು. ಎಷ್ಟೋ ನಮಗೆ ಇಂಪಾರ್ಟೆನ್ಸ್ ನಮ್ಗೆ ಸಿಗ್ತಾ ಇದೆ, ಹಕ್ಕು ಬಂದಿದೆ ನಮಗೂ. ಇದನ್ನು ನಾವು ಕರೆಕ್ಟಾಗಿ ಯೂಟಿಲೈಸ್ ಮಾಡಿಕೊಂಡ್ರೆ ಏನೋ ಲೈಫಲ್ಲಿ ಅಚೀವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ <laughs> ಆ ಡ್ರಾಮಾ ಬಗ್ಗೆ ಹೇಳ್ತಾ ಇದ್ನಲ್ಲ, ಅದಕ್ಕೆ ಇಷ್ಟೆಲ್ಲ ಹೇಳಿದೆ. ನಮ್ಗೆ ಎಷ್ಟೇ ಅನ್ಸಿದ್ರೂ ನಮ್ಮ ಜವಾಬ್ದಾರಿಗಳು ನಾವು ಮರೆಯೋಕ್ಕೆ ಹೋಗಬಾರ್ದು. ಅಯ್ಯೋ ನಮ್ಗೆ ಹಕ್ಕಿದೆ, ಎಲ್ಲ ಇದೆ, ನಾವು ಅಚೀವ್ ಮಾಡ್ಕೋಬೇಕು, ನಮ್ಮ ಜವಾಬ್ದಾರಿಗಳನ್ನ ಯಾವತ್ತೂ ಮರಿಬಾರ್ದು ಅಂತ ಅದೊಂದು ನನಗೆ ತಲೆಯಲ್ಲಿ. ನಾನು ಏನೇ ಒಂದು ಅಚೀವ್ ಮಾಡಿದರೂ ನಾನು ಆ್ಯಸ್ ಅ ತಾಯಿ ಇರ್ಬೋದು, ಆ್ಯಸ್ ಎ ಹೆಂಡತಿ ಇರ್ಬೋದು, ಮನೇನ ಫಸ್ಟು ಮ್ಯಾನೇಜ್ ಮಾಡಿಕೊಂಡು ಆಮೇಲೆ ನಮ್ಮ ಜೊತೆಗೆ ನಾವು ಕರೆಕ್ಟಾಗಿ ಮನೆ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಎಷ್ಟೊಂದು ಫ್ಯಾಮಿಲಿ ಸಪೋರ್ಟ್ ಸಿಗ್ತಾನೆ ಇರುತ್ತೆ, ಆಟೋಮೆಟಿಕ್ಕಾಗಿ ಸಪೋರ್ಟ್ ಸಿಕ್ಬಿಡುತ್ತೆ. ನಾವು ಲೈಫಲ್ಲೂ ಕೆರಿಯರಲ್ಲೂ ಅಚೀವ್ ಮಾಡ್ಕೋಬೋದು ಅಂತ ನಾನು ನಂಬಿದ್ದೀನಿ. ಎಷ್ಟೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ ಬರೀ ಮನೆ ಬಗ್ಗೆ ಅವರು ಹೊರಗಡೆ ಎಷ್ಟೇ ದುಡಿದು ಎಷ್ಟೇ ಸಾಕಾಗಿದ್ರು ಕೂಡ ಮನೆ ಸರಿಯಾಗಿ ನೋಡ್ಕೊಂಡು ಹೋಗಲಿ, ಏನೂ ಸಪೋರ್ಟ್ ಮಾಡಲ್ಲ. ಎಷ್ಟೋ ಮನೆಗಳಲ್ಲಿ ಆ ಥರ ಆಗುತ್ತೆ. ಅಂದರೆ ಮನೇಲಿ ಏನೂ ಸಪೋರ್ಟ್ ಮಾಡಲ್ಲ, ಸರಿ ನೀನು ಹೊರಗಡೆ ದುಡಿತೀಯ ಅದು ನಿನ್ನಿಷ್ಟ. ಎಷ್ಟೋ ನಾನೇ ಹಸ್ಬೆಂಡ್ಗಳ ಬಾಯಲ್ಲಿ ಕೇಳಿದ್ದೀನಿ, ನಿನ್ಗೆ ಯಾರು ದುಡಿ ಅಂತ ಹೇಳ್ತಾರೆ ಅಂತ. ಅದು ದುಡಿಯೋದು ಸೆಕೆಂಡ್ರಿ, ನಾವು ಓದಿರ್ತೀವಿ ಅಂದರೆ ಮನೇಲಿ ಕುತ್ಕೊಂಡು ಇದು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೇ ಎಷ್ಟೋ ಮನೆಗಳಲ್ಲಿ ಮನೇಲಿ ಸಪೋರ್ಟ್ ಸಿಗಲ್ಲ, ಎಷ್ಟೋ ಮನೆಗಳಲ್ಲಿ ಮನೇಲಿ ಸಪೋರ್ಟ್ ಸಿಗುತ್ತೆ. ಸೊ ನಾವು ಸರ್ಕಮ್ಸ್ಟೆನ್ಸಸ್ ನೋಡಿಕೊಂಡು ಏನೇ ಆದರೂ ಕೆರಿಯರ್ನ ಬಿಡೋಕ್ಕೆ ಹೋಗಬಾರ್ದು. ಮನೇಲಿ ಸಪೋರ್ಟ್ ಸಿಕ್ಕಿದ್ರೆ ಒಳ್ಳೆಯದು, ಎರಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು. ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ನಾವೇ ಸ್ವಲ್ಪ ಮೆಂಟಲಿ ಫಿಸಿಕಲಿ ಸ್ಟ್ರಾಂಗಾಗಿ ಎರಡು manage ಮಾಡ್ಕೊಂಡು ಹೋಗಬೇಕು. ಈಗ ನಾನು ಸೂಪರಾಗಿ ಒಂದು ಪೊಂಗಲ್ ಮಾಡೋದು ಹೇಳ್ಕೊಡ್ತೀನಿ ಆಯಿತಾ. ಸುಮಾರು ಜನಕ್ಕೆ ಇಷ್ಟ ಆಗಲ್ಲ ಪೊಂಗಲ್ಲು, ಬಟ್ ಈ ಮೆಥಡಲ್ಲಿ ಮಾಡಿ. ಕುಕ್ಕರ್ ತೊಗೊಂಡು ಒಂದು ಅರ್ಧ ಪಾವು ಹೆಸರುಬೇಳೆ ಹಾಕಿದೆ, ಅರ್ಧ ಪಾವು ಅಕ್ಕಿ ಹಾಕಿದ್ದೀನಿ. ಜೀರಿಗೆ, ಅರಶಿನ, ಉಪ್ಪು ಇದಿಷ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಕೂಗ್ಸೋಕೆ ಇಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಡಬಲ್ಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ. ಈಗ 2 ಗ್ಲಾಸ್ ನೀರು ಹಾಕಬೇಕಿತ್ತು, 2.5 ಹಾಕಿದ್ದೀನಿ. ತುಂಬ ಮುದ್ದೆ ಮುದ್ದೆನೂ ಮಾಡ್ಕೋಬಾರ್ದು, ಚೆನ್ನಾಗಿರಲ್ಲ. ಈಗ ಮಿಕ್ಸಿ ಮಾಡ್ಕೋಬೇಕು. ಏನೇನು ಮಿಕ್ಸಿ ಮಾಡ್ಕೋಬೇಕು ಗೊತ್ತಾ? ಕಾಯಿ, ಮೆಣಸು, ಸ್ವಲ್ಪ ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಆಯಿತಾ. ಇದಿಷ್ಟನ್ನು ಮಿಕ್ಸಿ ಮಾಡಿಕೊಂಡು ತರಿ ತರಿಯಾಗಿ ಮಾಡ್ಕೋಬೋದು, ಅಥವಾ ನಾವು ಸ್ವಲ್ಪನೇ ಹಾಕಿರ್ತೀವಲ್ವ, ತುಂಬ ನುಣ್ಣಗೇನಾಗಲ್ಲ, ತರಿ ತರಿಯಾಗಿ ರುಬ್ಕೋಬೇಕು. ಆಮೇಲೆ ಒಂದು ಪಾತ್ರೆ ಇಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ರುಬ್ಕೊಂಡಿರುವಂಥ ಮಸಾಲೆನೂ ಹಾಕಿ, ಬೇಯಿಸಿರುವಂಥ ಹೆಸರುಬೇಳೆ ಅನ್ನ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಮ್ಮ ಹಸ್ಬೆಂಡ್ಗಂದರೆ ಪೊಂಗಲ್ ಅಂದರೆ ಇಷ್ಟ ಇಲ್ಲ ಆಯಿತಾ. ಈಗ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಹಸಿಮೆಣ್ಸಿನ್ಕಾಯಿನ ರುಬ್ಬಿಟ್ಟು ಎಲ್ಲ ಮಾಡಿದ್ದೆ. ಇನ್ನೊಂದು ಥರ ಪೊಂಗಲ್ ಮಾಡ್ತೀನಿ, ಶುಂಠಿ ಎಲ್ಲ ಹಾಕ್ಬಿಟ್ಟು ಪೊಂಗಲ್, ಪೊಂಗಲಲ್ಲ ಕಿಚಡಿ ಥರ ಮಾಡ್ತೀನಿ. ತುಂಬ ಮಸಾಲೆ ಕಿಚಡಿ, ಮಸಾಲೆ ಪೊಂಗಲ್ ಥರ ಚೆನ್ನಾಗಿರುತ್ತೆ. ಅದನ್ನು ಯಾವಾಗನ ಶೇರ್ ಮಾಡ್ತೀನಿ, ಆಯಿತಾ. ನೆಕ್ಸ್ಟ್ ನೀವು ಕರೆಕ್ಟಾಗಿ ಮನೆ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಫೋನ್ನ ಪ್ಲೀಸ್ ಆದಷ್ಟು ಅವಾಯ್ಡ್ ಮಾಡ್ಕೋಬೇಕು. ಅದು ಎಂಥ ಇದು ಅಂದರೆ ಕುತ್ಕೊಂಡು ಎಷ್ಟು ಟೈಮ್ ವೇಸ್ಟ್ ಮಾಡ್ತಿರ್ತೀವಿ, ಶಾರ್ಟ್ಸ್ ನೋಡ್ತಾ ಇರ್ತೀವಿ. ನೀವು ಕರೆಕ್ಟಾಗಿ ಟೈಮ್ ಸರಿಯಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಫೋನ್ನ ಫಸ್ಟ್ ಮ್ಯಾನೇಜ್ ಮಾಡಬೇಕು. ಫೋನ್ನ ಬಿಟ್ಟು ಇರುವಂಥದ್ದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಇಲ್ಲ ಆ ಟೈಮ್ ಡ್ಯೂರೇಷನಲ್ಲಿ ಮಾತ್ರ ನಾನು ನೋಡ್ತೀನಿ, ಬೇರೆ ಟೈಮಲ್ಲಿ ಬೇರೆ ಇಂಪಾರ್ಟೆಂಟ್ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ನಿಮ್ಗೆ ತಲೆಗೆ ಬಂದುಬಿಟ್ರೆ ಟೈಮ್ ಸರಿಗೆ ಆಗ್ತಾ ಇರುತ್ತೆ. ಯಾರೋ ಯಾರೋ ಹೇಳಿದರು ನನಗೆ, ಯಾವುದೋ ಭಾಷಣದಲ್ಲಿ ಕೇಳಿದ್ದೆ, ನಮಗೆ ದಿನಕ್ಕೆ 24 ಅವರ್ಸ್ ಸಾಲ್ತಿಲ್ಲ, ನನಗೆ ಟೈಮ್ ಇಲ್ಲ ಅನ್ನೋರು ಫಸ್ಟು ಫೋನ್ನ ಮತ್ತು ಟಿವಿನ ಸೈಡ್ಗಿಡಿ, ಟೈಮ್ ಸರಿಗೆ ಎಲ್ಲ ಸಾಲುತ್ತೆ. ಎಂಥ ಪ್ರಧಾನಮಂತ್ರಿಗೂ ಅಷ್ಟೇ, ಎಂಥ ಇಂಥವ್ರಿಗೂ ಅಷ್ಟೇ, ದಿನಕ್ಕೆ 24 ಗಂಟೆನೇ. ಅದನ್ನು ನಾವು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳೋದು. ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋ ಬದಲು ಇರೋ ಟೈಮ್ನ ಹೆಂಗೆ ಯೂಟಿಲೈಸ್ ಮಾಡ್ಕೋಬೇಕು ಅನ್ನೋದು ಇಂಪಾರ್ಟೆಂಟು, ಆಯಿತಾ. ಥರ್ಡ್ ಬಂದು ಕ್ಲೀನಿಂಗ್ ರೊಟೀನ್ನ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಡೈಲಿ ಕ್ಲೀನಿಂಗ್ ರೊಟೀನ್ ಏನು, ಮಂತ್ಲಿ, ವೀಕ್ಲಿ, ಅವರ್ಲಿ. ಕೆಲವು ಸತಿ ಈಗ 1 ಅವರ್ ಇದೆ, ಈ 1 ಅವರಲ್ಲಿ ನಾನು 10 ನಿಮಿಷ ಏನು ಕ್ಲೀನ್ ಮಾಡ್ತೀನಿ. ಈಗ ಸಂಡೇಸ್ ನಾನು ಹಾಗೆ ಮಾಡ್ಕೊಳ್ಳೋದು, ಅರ್ಧ ಗಂಟೆ ಆ ಶೆಲ್ಫ್ ಕ್ಲೀನ್ ಮಾಡ್ತೀನಿ, ಇನ್ನು 10 ನಿಮಿಷ ಇದೊಂದು ಚಿಕ್ಕದು ಕ್ಯಾಬಿನ್ ಕ್ಲೀನ್ ಮಾಡಿಬಿಡ್ತೀನಿ, ಈ ರೀತಿ. ಸೊ ಅದಕ್ಕೇ ಟೈಮ್ ಅಲಾಟ್ಮೆಂಟ್ ಅಂತ ಮಾಡ್ಕೊಂಬಿಟ್ರೆ ನಾವು ಕ್ಲೀನಿಂಗ್ ರೊಟೀನ್ ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೋದು. ಥರ್ಡ್ ಪಾಯಿಂಟ್ ಬಂದು ಕ್ಲೀನಿಂಗ್ ರೊಟೀನ್. ಫೋರ್ತು ತುಂಬಾ ಇಂಪಾರ್ಟೆಂಟು, ನ್ಯೂಟ್ರಿಷಸ್ ಫುಡ್ನ ಮಾಡುವಂಥದ್ದು. ಮನೇನ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡಿದ್ದೀರಾ, ಮನುಷ್ಯರ ಆರೋಗ್ಯನೇ ಸರಿಯಿಲ್ಲ ಅಂದರೆ ಅದು ಕರೆಕ್ಟ್ ಆಗಲ್ಲ. ಅದಕ್ಕೇ ನಾವು ಕರೆಕ್ಟಾಗಿ ಮೀಲ್ ಪ್ಲ್ಯಾನ್ ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಇವತ್ತು ನಾವು ಸೊಪ್ಪನ್ನ ತಿಂದಿದ್ದೀವಿ, ನಾಳೆ ಕಾಳುಗಳನ್ನ ತಿನ್ನಬೇಕು, ಆಮೇಲೆ ತರಕಾರಿಗಳನ್ನ ತಿನ್ನಬೇಕು. ಏನು ಟಿಫನ್ ಮಾಡಬೇಕು, ಆ ಟಿಫನ್ಗೆ ಏನು ತರಕಾರಿಗಳಾಗಬೇಕು, ತಲೆಯಲ್ಲೆಲ್ಲ ನ್ಯೂಟ್ರಿಷನ್ಸ್ ಇರಬೇಕು, ಯಾವ ಪೌಷ್ಟಿಕಾಂಶ ಎಲ್ಲರಿಗೂ ಸಿಕ್ಕಬೇಕು. ಈಗ ಬರೀ ಪುಳಿಯೋಗರೆ, ಬರೀ ಚಿತ್ರಾನ್ನ ಮಾಡ್ತಾಯಿದ್ದೀವಿ ಅಂದರೆ ಅವ್ರಿಗೆ ಬರೀ ಕಾರ್ಬೋಹೈಡ್ರೇಟ್ ಸಿಗ್ತಾ ಇರುತ್ತೆ. ಅವ್ರಿಗೆ ವಿಟಮಿನ್ ಸಿಗಬೇಕು, ಪ್ರೋಟೀನ್ ಸಿಗಬೇಕು, ಮಿನರಲ್ ಸಿಗಬೇಕು. ತರಕಾರಿಗಳಲ್ಲಿ ಎಷ್ಟೊಂದಿರುತ್ತೆ, ಆಮೇಲೆ ಐರನ್ ಕಂಟೆಂಟ್ ಸೊಪ್ಪಲ್ಲಿ, ಪಾಲಕ್ ಸೊಪ್ಪಲ್ಲಿ ಎಷ್ಟೊಂದಿರುತ್ತೆ, ಬೀಟ್ರೂಟಲ್ಲಿ ಎಷ್ಟೊಂದು ರಿಚ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು. ಚಪಾತಿಗೆ ಸಿಂಪಲಾಗಿ ಏನಾದ್ರು ಮಾಡೋ ಬದಲು ಬೀಟ್ರೂಟ್ ಪಲ್ಯ ಮಾಡಿದ್ರೆ ಮ್ಯಾನೇಜ್ ಆಗೋಗುತ್ತೆ. ಚಪಾತಿ ಕಾರ್ಬೋಹೈಡ್ರೇಟ್ಸು, ಇದರಲ್ಲಿ ವಿಟಮಿನ್ಸು ಮಿನರಲ್ಸು ಎಲ್ಲ ಜಾಸ್ತಿ ಇರುತ್ತೆ, ಕಂಪ್ಲೀಟ್ ಮೀಲ್ ಆಗೋಗುತ್ತೆ. ಮಧ್ಯಾಹ್ನಕ್ಕೆ ಮತ್ತೆ ಸೊಪ್ಪು ತರಕಾರಿ ಯೂಸ್ ಮಾಡ್ಕೊಂಡು ಮಾಡುವಂಥದ್ದು, ರಾತ್ರಿನೂ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಆದಷ್ಟು ಒಳ್ಳೆ ಒಳ್ಳೆ ಫುಡ್ಡು, ರುಚಿಕರ ಫುಡ್ಡು ಮಾಡ್ಕೋಬೋದು, ಹೆಲ್ತನ್ನು ಮೇಂಟೈನ್ ಮಾಡ್ಕೋಬೋದು. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಬಂದು ಎಲ್ಲರ ಹೆಲ್ತ್ನ ನೋಡ್ಕೊಳ್ಳೋವಂಥದ್ದು. ಇಷ್ಟು ನ್ಯೂಟ್ರಿಷಿಯಸ್ ಫುಡ್ ಮಾಡಿದ್ರೂ ಕೂಡ ಮಕ್ಕಳು ಹುಷಾರು ತಪ್ತಾ ಇರ್ತಾರೆ. Because ನಮ್ಮ ಮನೇಲೇ ನಾನು ನೋಡ್ತಾ ಇರ್ತೀನಿ, ಆದಷ್ಟು ಟ್ರೈ ಮಾಡ್ತಾಯಿರ್ತೀನಿ ನಾನು ಹೆಲ್ದಿ ಫುಡ್ ಮಾಡಬೇಕು. ತರಕಾರಿ ಅಂತೂ ತರ್ತಾನೇ ಇರ್ತೀನಿ, 3 ದಿನಕ್ಕೊಂದ್ಸರಿ ತರ್ತಾನೆ ಇರ್ತೀನಿ. ನನ್ನ ಚಿಕ್ಕ ಮಗಳು ಖಾರ ತಿನ್ನಲ್ಲ, ಹೆಂಗೋ ಮಾಡಿ ಸೂಪು ಏನಾದ್ರು ಮಾಡಿ ಅಥವಾ ಟಾಸ್ ಮಾಡಿಕೊಂಡು ಬಾಣಲೀಲಿ ಏನೋ ಒಂದು ತರಕಾರಿ ಅನ್ನೋದು ಕೊಡ್ತಾಯಿರ್ತೀನಿ, ಫ್ರೂಟ್ಸ್ ಕೊಡ್ತಾಯಿರ್ತೀನಿ, ಬಾಕ್ಸಿಗೆ ಡ್ರೈ ಫ್ರೂಟ್ಸು ಎಲ್ಲ ಹಾಕ್ತಾನೆ ಇರ್ತೀನಿ. ಬಟ್ ಆದರೂ ಕೂಡ ಮಕ್ಕಳ ಹೆಲ್ತ್ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ಯಾಕೆಂದರೆ ದೊಡ್ಡವಳು ಅಲರ್ಜಿಕ್, ಅವಳು ಚಿಕ್ಕ ವಯಸ್ಸಿಂದನೂ ಅಲರ್ಜಿಕ್ಕೆ, ಅದು ಏನೂ ಮಾಡೋಕ್ಕಾಗಲ್ಲ. ಕೆಲವು ಸತಿ ಬಾಡಿಯಲ್ಲೇ ಆ ಥರ ಅಲರ್ಜನ್ಸ್ ಅಂತ ಹೇಳ್ತಾರೆ, ಅದು ಇನ್ಬಿಲ್ಟ್ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದು 17-18 ವರ್ಷ ಆದಮೇಲೆ ಅದು ಕಡಿಮೆ ಆಗುತ್ತೆ ಅಂತ ಡಾಕ್ಟ್ರು ಹೇಳಿದ್ರು. ವಿಪರೀತ ಅವಳಿಗೆ ವೀಸಿಂಗ್ ಪ್ರಾಬ್ಲಮ್ ಆಗ್ತಾಯಿರುತ್ತೆ, ನೈಟ್ ಪಾಪ ಬ್ರೀತಿಂಗ್ ಕಷ್ಟ ಆಗ್ತಾಯಿರುತ್ತೆ. ಎಷ್ಟೇ ಫುಡ್ ಕೊಡ್ತಾಯಿದ್ರು ಈ ಥರ ಎಲ್ಲ ಆಗ್ತಾಯಿರುತ್ತೆ. ಆ ಟೈಮಲ್ಲಿ ನಾವು ತುಂಬಾ ಕೇರ್ ತೊಗೋಬೇಕು. ನಾನು ಆದಷ್ಟು ಡೈಲಿ ಅವ್ರಿಗೆ ಅರ್ಶಿಣದ ಹಾಲು ಕೊಡ್ತಾಯಿರ್ತೀನಿ. ಅಂದರೆ ಅರ್ಶಿಣ, ಸ್ವಲ್ಪ ಬೆಲ್ಲ, ಮೆಣಸನ್ನ ಕುಟ್ಬಿಟ್ಟು ಒಂದೇ ಒಂದು, ಚಿಕ್ಕವಳು ಕುಡಿಯಲ್ಲ, ನಕರ ಮಾಡ್ತಾಳೆ, ಒಂದೋ ಎರಡೋ ಮೆಣಸನ್ನ ಕುಟ್ಬಿಟ್ಟು ಹಾಕ್ಬಿಟ್ಟು ಆಮೇಲೆ ಏನದು ಅರ್ಶಿಣದ ಕೆಲವು ಸತಿ ಅರ್ಶಿಣದ ಕೊಂಬು ಹಾಕ್ತೀನಿ, ಕೆಲವು ಸತಿ ಅರ್ಶಿಣ ಹಾಕ್ತೀನಿ, ಈ ರೀತಿ ಮಾಡಿ ಕೊಡ್ತಾಯಿರ್ತೀನಿ. ಸೊ ಮಕ್ಕಳದು, ಮನೆಯವ್ರದ್ದು, ಎಲ್ಲರದ್ದು ಹೆಲ್ತ್ ನೋಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟು. ಅದು ಫಿಫ್ತು. ಸಿಕ್ಸ್ತು, ಮನೆ ಅಂದಮೇಲೆ ಮಕ್ಕಳು ತುಂಬ ಇಂಪಾರ್ಟೆಂಟು. ಮಕ್ಕಳು ಅಂದಮೇಲೆ ಮಕ್ಕಳು ಎಜುಕೇಷನು ತುಂಬ ಇಂಪಾರ್ಟೆಂಟು. ನಮ್ಮ ಲೈಫು ಎಷ್ಟೋ ಒಂದು ಲೆವೆಲ್ಗೆ ಆಗ್ಬಿಟ್ಟಿದೆ. ನಮ್ಮದು ಎಜುಕೇಷನ್ ಆಯಿತು, ಮದುವೆ ಆಯಿತು, ಏನೋ ಒಂದು ಜಾಬಲ್ಲಿದ್ದೀವಿ, ಕೆಲವ್ರು ಜಾಬ್ ಮಾಡಲ್ಲ, it's okay, ಅದೆಲ್ಲ ಪ್ರಾಬ್ಲಮ್ ಅಲ್ಲ. ಬಟ್ ಬರೋ ಜನ್ರೇಷನ್ಸ್ ಹೇಗೆ ಅಂದರೆ ಅವ್ರು ಜಾಬ್ ಮಾಡಲೇಬೇಕು. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಆದಷ್ಟು ಇಂಡಿಪೆಂಡೆಂಟ್ ಆಗಿದ್ರೇ ಒಳ್ಳೆಯದು. ಸೊ ಅವ್ರ ಎಜುಕೇಷನ್ಗೆ ನಾವು ಆದಷ್ಟು ಟೈಮ್ ಕೊಡಬೇಕು. ನಾವೇನಾದರೂ ಓದಿಲ್ಲ ಅಂದರೆ ಅಟ್ಲೀಸ್ಟ್ ಒಂದೊಳ್ಳೆ ಟ್ಯೂಷನ್ಸ್ಗೆ ಹಾಕುವಂಥದ್ದು, ಕೂತ್ಕೊಂಡು ಓದ್ತಾ ಇರೋವಂಥ ಗೈಡೆನ್ಸ್ ಕೊಡುವಂಥದ್ದು, ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಮನೆಯಲ್ಲಿ ಖುಷಿಯಾಗಿರೋಕ್ಕೆ ನೋಡ್ಕೋಬೇಕು. ತುಂಬ ಸ್ಟ್ರಿಕ್ಟ್ನೆಸ್ಸು, ತುಂಬ ರೂಲ್ಸು, ರೆಗ್ಯುಲೇಷನ್ಸು ಎಲ್ಲ ಮಾಡಿಬಿಟ್ರೆ ಮನೆಯಲ್ಲೂ ಅಷ್ಟೇ. ಕೆಲವು ಸತಿ ನಾನು ಮಾಡ್ತೀನಿ, ಇಲ್ಲ ಅಂತಲ್ಲ, ಈ ಟೈಮ್ಗೆ ಎದ್ದೇಳಬೇಕು, ಈ ಟೈಮ್ಗೆ ಓದಬೇಕು, ಮಾಡಬೇಕು ಅಂತ. ಕೆಲವು ಸತಿ ಮಕ್ಕಳಿಗೆ ಅದು ಓವರ್ ಬರ್ಡನ್ ಥರ ಆಗೋಗುತ್ತೆ. ಪದೇ ಪದೇ ಬಂದಿದ ತಕ್ಷಣ ಓದು ಅಂತ ಹೇಳ್ತಾರೆ. ಅದು ನನಗೇನೋ ಕೆಲವ್ರು ಫಾಲೋ ಮಾಡ್ಬೋದು, ಇಲ್ಲ ಅಂತಲ್ಲ, ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡಿಸ್ತಾರೆ, ಇಲ್ಲ ಅಂತಲ್ಲ, ಕರೆಕ್ಟಲ್ಲ ಕರೆಕ್ಟು ಅಂತ ನಾನು ವಾದ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅವ್ರವ್ರ ಮನೆ ಪರಿಸ್ಥಿತಿ ಹೆಂಗಿದೆಯೋ, ಹೆಂಗೆ ನಡ್ಕೊಂಬಂದಿರ್ತಾರೋ ಆ ರೀತಿ. ಬಟ್ ಆದಷ್ಟು ಅವ್ರಿಗೆ ಕಂಫರ್ಟಬಲ್ ಆಗಿ ಮಾಡಿಸ್ಬೇಕು. ಆಗ ಅವರು ಲಾಂಗ್ ರನ್ನಲ್ಲಿ ಅವ್ರಿಗೆ ಏನಾದರೂ ಇಷ್ಟಪಟ್ಟು ಮಾಡ್ತಾರೆ. ಮನೆಯಲ್ಲಿ ಯಾವಾಗಲೂ ಖುಷಿಯಾಗಿರಬೇಕು ಅಂದರೆ ಜೋಕ್ಸ್ ಕ್ರ್ಯಾಕ್ ಮಾಡುವಂಥದ್ದು, ಇಲ್ಲ ಮನೆಯಲ್ಲಿ ಏನಾದರೂ ಒಂದು ಕಿರಿಕಿರಿ ಮಾಡ್ತಾ ಇರೋದು, ಗಂಡ ಹೆಂಡತಿ ಜಗಳ ಆಡ್ತಿರೋದು, ಮಕ್ಳು ಕಿರಿಕಿರಿ, ಮಕ್ಳಿಗೆ ಹೊಡಿತಾ ಇರೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರೆ ಮನೇಲೊಂದು ಪಾಸಿಟಿವ್ ಎನರ್ಜಿ ಹೆಂಗಿರುತ್ತೆ, ಪಾಸಿಟಿವಿಟಿ ಹೆಂಗಿರುತ್ತೆ ನಾವು ಕ್ರಿಯೇಟ್ ಮಾಡ್ಕೋಬೇಕು. ಸೊ ಹ್ಯಾಪಿನೆಸ್ಸು ಅನ್ನೋದು ಅಂದರೆ ನಾವು ಸಾಕಾಗಿ ಬಂದಿರ್ತೀವಿ, ಹಸ್ಬೆಂಡ್ ಆಗಿರ್ಬೋದು, ವೈಫು ವರ್ಕಿಂಗ್ ಆಗಿರ್ಬೋದು, ಅಂದರೆ ಸಾಕಾಗಿ ಮನೆಗೆ ಬಂದರೆ ಹೌದಪ್ಪ ನಮ್ಗೆ ಅದನ್ನೆಲ್ಲ ವರ್ಕ್ ಪ್ರೆಷರ್ ಎಲ್ಲ ಸ್ಟ್ರೆಸ್ ಎಲ್ಲ ಬಿಟ್ಟು ಮನೆಗೆ ಬಂದಿರಬೇಕು. ವೈಫ್ಗಾದರೂ ಅಷ್ಟೇ, ಹಸ್ಬೆಂಡ್ಗಾದರೂ ಅಷ್ಟೇ, ಇಬ್ರಿಗೂ ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ. ಮನೆಗೆ ಬಂದಿದ ತಕ್ಷಣ ಅದೆಲ್ಲ ಮರೆಸುವಂಥ ಖುಷಿ ಇರಬೇಕು. ಮಕ್ಳಿಗೂ ಅಷ್ಟೇ, ಸುಮ್ಮನೆ ಸ್ಕೂಲ್ಗೆ ಹೋಗಲ್ಲ, ಅವ್ರಿಗೂ ಒಂದು 108 ಪ್ರಾಬ್ಲಮ್ಸ್ ಇರುತ್ತೆ, ಅವ್ರ ಲೆವೆಲಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ಏನೋ ಟೀಚರ್ ಏನೋ ಅಂದಿರ್ತಾರೆ, ಫ್ರೆಂಡ್ಸ್ ಏನೋ ಆಡ್ಕೊಂಡಿರ್ತಾರೆ, ಏನೋ ಮಾಡಿರ್ತಾರೆ. ಮನೆಗೆ ಬಂದಿದ ತಕ್ಷಣ ಒಂದು ಏನೋ ಜೋಕ್ ಕ್ರಿಯೇಟ್ ಮಾಡುವಂಥದ್ದು, ಹಸ್ಬೆಂಡ್ ವೈಫ್ಗೆ ಆಡ್ಕೊಳ್ಳೋವಂಥದ್ದು, ವೈಫ್ ಹಸ್ಬೆಂಡ್ಗೆ ಆಡ್ಕೊಳ್ಳೋವಂಥದ್ದು, ಇಬ್ಬರು ಸೇರ್ಕೊಂಡು ಮಕ್ಕಳ ಜೊತೆ ಆಟಾಡುವಂಥದ್ದು, ಈ ರೀತಿ ಒಂದು ಪಾಸಿಟಿವ್ ಎನ್ವೈರ್ನ್ಮೆಂಟ್. ಯಾರಾದ್ರು ಅಜ್ಜ ಅಜ್ಜಿ ಇದ್ದರೆ ಅವ್ರ ಜೊತೆ ಚೆನ್ನಾಗಿ ಇನ್ವಾಲ್ವ್ ಆಗುವಂಥದ್ದು, ಒಂದು ಪಾಸಿಟಿವಿಟಿ, ಖುಷಿ ಆಗುತ್ತಪ್ಪ. ಅದೆಲ್ಲ ಏನೂ ನೆನಪೇ ಆಗಲ್ಲ ನಮಗೆ ಮನೆಗೆ ಬಂದಿದ ತಕ್ಷಣ. ಇಲ್ಲ ಮಖ ಎಲ್ಲ ಸಿಂಡ್ರಿಸ್ಕೊಂಡು ಮಖ ತಿರುಗಿಸ್ಕೊಂಡು ಕುತ್ಕೊಂಡ್ಬಿಟ್ರೆ ಮಕ್ಕಳದ್ದು ಎನ್ವೈರ್ನಮೆಂಟ್ ಹಾಳಾಗೋಗುತ್ತೆ, ಕರೆಕ್ಟಾ? ಸೊ ಅದಕ್ಕೆ ಮನೆಯಲ್ಲಿ ಹ್ಯಾಪಿನೆಸ್ ಇರೋಂಗೆ ನೋಡ್ಕೋಬೇಕು. ಏಯ್ತ್ ಬಂದು ದೇವ್ರ ಪೂಜೆ. ಡೈಲಿ ನೀವು ಅಭಿಷೇಕ ಮಾಡಬೇಕು. ಫುಲ್ಲು ಹೀಗೆ ಎಲ್ಲ ಸಂಪ್ರದಾಯನ ಫಾಲೋ ಮಾಡಿಕೊಂಡು, ರೂಲ್ಸ್ನ ಫಾಲೋ ಮಾಡ್ಕೊಂಡು ಪೂಜೆ ಮಾಡಿ ಅಂತಲ್ಲ. ನನಗೆ ಪೂಜೆ ಅಂದರೆ ಮನಸ್ಸು ನೆಮ್ಮದಿ ಅಷ್ಟೆ. ಒಂದು ಊದಿ ಕಡ್ಡಿ ಹಚ್ಚೋದ್ರಿಂದ ನಿಮಗೆ ನೆಮ್ಮದಿ ಸಿಗುತ್ತೆ ಅಂದರೆ ಅಷ್ಟು ಮಾಡಿ. ನಿಮ್ಗೆ ಏನೂ ಇಲ್ಲ, ಮನೆ ಆ ದೇವ್ರ ಮುಂದೆ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದನೇ ನಿಮಗೆ ನೆಮ್ಮದಿ ಸಿಗುತ್ತೆ ಅಂದರೆ ಅಷ್ಟನ್ನು ಮಾಡಿ. ತುಂಬ ಕೆಲವು ಸತಿ ನನಗೂ ತುಂಬ ಸುಸ್ತಾಗಿದೆ ಅಂದರೆ ಎಷ್ಟೋ ರಿಚುವಲ್ಸು ಮಾಡೋಕ್ಕಾಗಲ್ಲ. ಒಂದು ದೀಪ ಹಚ್ಚಿ ಕಡ್ಡಿ ಬೆಳಗ್ಬಿಟ್ಟು ಕೈ ಮುಗಿದ್ಬಿಟ್ರೆ ಅಂತೂ ಒಂಥರ ಖುಷಿ, ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಇದನ್ನು ಕೂಡ ಒಂದು ಪ್ರಾಕ್ಟಿಕಲ್ ಟಿಪ್ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನೋ ಒಂದು ನೆಗೆಟಿವಿಟಿ ಇರುತ್ತೆ, ಏನೋ ಒಂದು ಕಿರಿಕಿರಿ ಆಗ್ತಾ ಇರುತ್ತೆ ಅಂದರೆ, ಇಲ್ಲಪ್ಪ ಯಾರೋ ಇದ್ದಾರೆ, ದೇವರಿದ್ದಾರೆ, ನಮಗೆ ಕಾಪಾಡ್ತಾರೆ, ಯಾವುದೋ ಒಂದು ಶಕ್ತಿ ಇದೆ ನಮ್ಮನ್ನು ಕಾಪಾಡುತ್ತೆ ಅನ್ನೋ ನಂಬಿಕೆಯಿಂದ ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಮನೆ ಸುಗಮವಾಗಿ ಸಾಗ್ತಾ ಇರುತ್ತೆ ಅನ್ಬೋದು. ನೆಕ್ಸ್ಟ್, ಮನೆ ಅಂದಮೇಲೆ ಮನೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೋಬೇಕು ಅಂದರೆ ರಿಲೇಟಿವ್ಸು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರನ್ನೂ ಕೂಡ ಖುಷಿಯಿಂದ ಹೇಗೆ ಅಟೆಂಡ್ ಮಾಡೋದು ಅನ್ನೋದು ಕೂಡ ಒಂದು ಆರ್ಟು. ನಮ್ಗೆ ಎಷ್ಟಾಗುತ್ತೋ ಅತಿಥಿ ದೇವೋಭವ ಅಂತೀವಿ. ಎಷ್ಟೋ ಸತಿ ಮನೆಗೆ ಬಂದಿದ ತಕ್ಷಣ ಮುಖ ತಿರುಗಿಸ್ತಾ ಇರ್ತಾರೆ. ಆ ಥರ ಎಲ್ಲ ಮಾಡೋ ಬದಲು ಎಷ್ಟಾಗುತ್ತೋ ನಮ್ಮ ಸೈಡಿಂದ ಎಷ್ಟಾಗುತ್ತೋ ಅದನ್ನು ಪ್ರಯತ್ನಪಟ್ಟು ಅವ್ರಿಗೆ ಚೆನ್ನಾಗಿ ನೋಡಿಕೊಂಡು ಕಳಿಸ್ಕೊಡ್ಬೇಕಾಗತ್ತೆ. ಇದು 9th point. 10th, self health. ಎಲ್ಲರೂ ನೋಡ್ಕೋತೀವಿ ನಾವು ವೈಫ್ಗಳು, ಎಸ್ಪೆಷಲಿ ಹೌಸ್ ವೈಫು, ನಾವು ಹೆಣ್ಮಕ್ಳೇ ಹಾಗೇನೆ ಎಲ್ರದ್ದು ನೋಡ್ಕೋತೀವಿ, ನಮ್ಮ ಬಗ್ಗೆ ನಾವು ನೋಡ್ಕೊಳ್ಳಲ್ಲ. 30 ಕ್ರಾಸ್ ಆಗಿದ ತಕ್ಷಣ ಮಂಡಿ ನೋವು ಬರ್ತಾ ಇರುತ್ತೆ, ಬೆನ್ನೋವು ಬರ್ತಾ ಇರುತ್ತೆ, ಕ್ಯಾಲ್ಶಿಯಂ ಲೆವೆಲ್ ಕಡಿಮೆ ಆಗುತ್ತೆ, ಐರನ್ ಕಡಿಮೆ ಆಗುತ್ತೆ. ಇನ್ನು ಮಿನೋಪಾಸ್ ಸ್ಟೇಜಲ್ಲಿ ಪೀರಿಯಡ್ಸ್ ನಿಲ್ಲೋ ಟೈಮಲ್ಲೆಲ್ಲ ಏನೇನೋ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಬಗ್ಗೆ ನಾವು ಕೇರ್ ತೊಗೊಂಡು ಮನೆಯವ್ರ ಬಗ್ಗೆ ಎಲ್ಲೂ ಕೇರ್ ತೊಗೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ 11th ಬಂದು ಲಾಂಡ್ರಿ. ಮನೆ ಅಂದಮೇಲೆ ಬಟ್ಟೆ ಸುಮಾರು ಇರುತ್ತೆ ಆಯಿತಾ, ಅದನ್ನು ಹೇಗೆ ನಾವು ಮ್ಯಾನೇಜ್ ಮಾಡ್ಕೊಳ್ತಾ ಹೋಗ್ತೀವಿ, ಯಾವ ವಾರ ನಾನು ಒಗಿಬೇಕು, ವಾಶ್. ನೆಕ್ಸ್ಟು 12th ಬಂದು ಅದೇನೆ, ಹೇಗೆ ನಾನು ಫೋಲ್ಡ್ ಮಾಡಬೇಕು, ಹೇಗೆ ಆರ್ಗನೈಸ್ ಮಾಡಬೇಕು, ಆ ಜಾಗದಲ್ಲಿ ಹೆಂಗೆ ಇಟ್ಕೋಬೇಕು, ಯಾರ್ದು ಐರನ್ ಮಾಡಬೇಕು, ಇದನ್ನೆಲ್ಲ ಕರೆಕ್ಟಾಗಿ ಆರ್ಗನೈಸ್ ಮಾಡಿಕೊಂಡ್ರೆ ಮನೆ ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ನಾವು ಏನೇ ಮನೆ ಮ್ಯಾನೇಜ್ ಮಾಡ್ತೀವಿ ಅಂದರೂ ಸೇವಿಂಗ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಏನೋ ತರ್ತೀವಿ, 1 kg ತರಕಾರಿ ತಂದಿರ್ತೀವಿ, ಅದನ್ನು ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಳ್ಳಲ್ಲ, ಅನಾವಶ್ಯಕವಾಗಿ ಶಾಪಿಂಗ್ ಮಾಡ್ತಾ ಇರ್ತೀವಿ, ಅನಾವಶ್ಯಕವಾಗಿ ಬಟ್ಟೆಗಳನ್ನ ತೊಗೋತಾ ಇರ್ತೀವಿ. ಇದರಿಂದ ಕರೆಕ್ಟಾಗಿ ಮನೆ ಮ್ಯಾನೇಜ್ ಆಗುತ್ತೆ ಅಂತ ನಿಮ್ಗನ್ಸುತ್ತಾ? ಮನೆ ಮ್ಯಾನೇಜ್ ಮಾಡೋದು ಅಂದರೆ ಫೈನಾನ್ಷಿಯಲಿ ಕೂಡ ನಾವು ಸೇವಿಂಗ್ಸ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಒಂದು ಒಳ್ಳೆ ಗೃಹಿಣಿ ಅಂದರೆ ಏನು?
ನಿಮಗೆ ನಿಮ್ಮ ಪಾರ್ಟ್ನರ್ಗಿರ್ಬೋದು, ನಿಮ್ಮ ಮಕ್ಕಳಿಗಿರ್ಬೋದು, ಟೈಮ್ ಸರಿಯಾಗಿ ಒಂದು ಸಜೆಷನ್ ಕೊಡೋ ಟ್ಯಾಲೆಂಟ್ ನಿಮ್ಮಲ್ಲಿರಬೇಕು. ಆ ಥರ ಬೆಳೆಸ್ಕೋಬೇಕು. ಸಜೆಷನ್ ಅಂದರೆ ಈಗ ಏನೋ ಹಸ್ಬೆಂಡ್ ಏನೋ ಡಿಸಿಷನ್ ತೊಗೋತಾ ಇರ್ತಾರೆ, ನಮ್ಮದೇ ಇರ್ಬೋದು, ಈಗ ಮನೆ ಕಟ್ಟೋ ಡಿಸಿಷನ್ಸ್ ಇರ್ಬೋದು, ಕುತ್ಕೊಂಡು ಏನೋ ಡಿಸ್ಕಸ್ ಮಾಡ್ತಾ ಇರ್ತೀವಿ, ಈ ರೀತಿ ಇದೆ ಈ ರೀತಿ ಇದೆ ಅಂತ ಅವರು ಕೇಳ್ತಾ ಇರ್ತಾರೆ, ನನ್ನ ಸಜೆಷನ್ಸ್ ಕೇಳ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ಕರೆಕ್ಟಾಗಿ ಒಂದು ಸಜೆಷನ್ ಕೊಡೋದು ಕೂಡ ಇಂಪಾರ್ಟೆಂಟ್ ಲಕ್ಷಣ. ಮನೆನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಸಜೆಷನ್ ಗಿವಿಂಗ್ ಕೂಡ, ಅದು ಕರೆಕ್ಟ್ ಸಜೆಷನ್ ಕೂಡ ನಾವು ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ 15th ಒಂದು ಡಿಸಿಷನ್ ಮೇಕಿಂಗು. ಈಗ ಮನೇಲಿ ಹಸ್ಬೆಂಡ್ ವೈಫ್ ಇದ್ದೀವಿ ಅಂದರೆ ಎಷ್ಟೋ ಸರಿ ಒಂದು ವೈಫ್ ಕರೆಕ್ಟಾಗಿ ಡಿಸಿಷನ್ ತೊಗೊಂಡಿಲ್ಲ, ಆ ಟೈಮ್ ಸರಿಯಾಗಿ ತೊಗೊಂಡಿಲ್ಲ ಅಂದರೆ ಮನೆ ಎಷ್ಟೊಂದು ಅಂದರೆ ಹೆಚ್ಚು ಕಡಿಮೆ ಆಗೋಗುತ್ತೆ. ಈಗ ಏನೋ ಒಂದು ತಪ್ಪು ಡಿಸಿಷನ್ ಕೊಟ್ಬಿಡೋದು, ಡಿಸಿಷನ್ ಮಾಡುವಂಥದ್ದು. ಸೊ ಡಿಸಿಷನ್ ಮೇಕಿಂಗ್ ಯಾವಾಗಲೂ ಕಾಮಾಗಿ ಕೂತ್ಕೊಂಡು ಯೋಚನೆ ಮಾಡಿ ಡಿಸ್ಕಷನ್ ಮಾಡಿ ಡಿಸಿಷನ್ ಮಾಡೋದ್ರಿಂದ ಮನೇನ ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೋದು. ಸೆಲ್ಫ್ ಹ್ಯಾಪಿನೆಸ್ಸು, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನು ತುಂಬಾ ಇಂಪಾರ್ಟೆಂಟು. ಇದು 16th point. ನಾವು ಯಾವಾಗಲೂ ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡ್ತಾನೆ ಇರ್ತೀವಿ, ಜೀವನ ಪೂರ್ತಿ ಬರೀ ಬೇರೆಯವ್ರಿಗೂ ಬೇರೆಯವರು ಅಂದ್ಕೊಂಡೇ ಇರ್ತೀವಿ ಅಂದರೆ ನಾವು ತುಂಬ ದಿನ ಅವ್ರನ್ನ ನೋಡ್ಕೊಳ್ಳೋಕ್ಕಾಗಲ್ಲ, ಖುಷಿಯಿಂದನೂ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ನಾವು ಅವ್ರು ನೋಡ್ಕೊಳ್ಳೋ ಜೊತೆ ನಮ್ಮನ್ನು ನಾವು ನೋಡಿಕೊಂಡು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್, ಈಗ ನಾನು ಅಡುಗೆ ಮಾಡ್ತೀನ, ನನ್ನ ಸ್ಯಾಟಿಸ್ಫ್ಯಾಕ್ಷನ್, ನನಗೆ ಖುಷಿ, ನನಗೇನೋ ಒಂದು ಮಾಡಿದೆ ಅಂದರೆ ಎಷ್ಟು ಖುಷಿಯಿಂದ ನಾನು ಮಾಡ್ತೀನೋ ಅಷ್ಟು ಚೆನ್ನಾಗಿ ಅದು ಬರುತ್ತೆ. ನಾನು ಅಯ್ಯೋ ಮಾಡಬೇಕಲ್ಲ ಇವ್ರುಗಳಿಗೆ ಅಂತ ಬೈಕೊಂಡು ಬೈಕೊಂಡು ಮಾಡ್ತಾಯಿದ್ರೆ ಅದೇನು ಅದು ಚೆನ್ನಾಗೂ ಬರಲ್ಲ, ನಮಗೂ ಹಿಂಸೆ. ಒಂದು ಅರ್ಧ ಗಂಟೆ ಕೆಲಸನ ಮುಕ್ಕಾಲು ಗಂಟೆ 2 ಅವರ್ ಮಾಡಿದ್ರು ಮಾಡಿಬಿಡ್ತೀವಿ. ಸೊ ಅದರಿಂದ ನಮ್ಮ ಸೆಲ್ಫ್ ಹ್ಯಾಪಿನೆಸ್ಸು ಸ್ಯಾಟಿಸ್ಫ್ಯಾಕ್ಷನು ಇಂಪಾರ್ಟೆಂಟೆ. ಈಗ ಹಸ್ಬೆಂಡು ನಾವು 3 ಜನ ಗಾಡೀಲಿ ಹೋಗ್ತೀವಲ್ವ, ಸೊ ಸೇಫ್ಗೆ ಅಂತ ಮಕ್ಳಿಗೂ ಕೂಡ ಹೆಲ್ಮೆಟ್ನ ತರಿಸಿದ್ದಾರೆ. ಸೊ ಅವರಂತೂ ತುಂಬ ಅಷ್ಟೇ ಚಿಕ್ಕ ಪುಟ್ಟ ವಿಷಯನೂ ಎಷ್ಟು ಅಂದರೆ ಯೋಚನೆ ಮಾಡ್ತಾರೆ, ಮಕ್ಕಳ ಸೇಫ್ಟಿ ಇರ್ಬೋದು, ನಂದಿರ್ಬೋದು, ಒಂದು ಗಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಷ್ಟು ಇಮಿಡಿಯೇಟಾಗಿ ಇನ್ಯಾಕ್ಟ್ ಮಾಡ್ಕೋತಾರೆ. ನಾವು ಅಷ್ಟೇ ಅವ್ರ ಬಗ್ಗೆ ಅಷ್ಟೇ ಬೆಲೆ ಕೊಡ್ತೀವಿ. ಅಂದರೆ ಮ್ಯೂಚುವಲ್ ಅಷ್ಟೇ, ಒಂದು ಫ್ಯಾಮಿಲಿ ಅಂದರೆ ನಾವು ಎಷ್ಟು ಅವ್ರಿಗೆ ಬೆಲೆ ಕೊಡ್ತೀವಿ, ಅವರು ನಮಗೆ ಅಷ್ಟೇ ಬೆಲೆ ಕೊಡ್ತಾರೆ, ವ್ಯಾಲ್ಯೂ ಮಾಡ್ತಾರೆ ಅಂತಲೇ ಹೇಳ್ಬೋದು. 17th point ಬಂದು ನಾವು ಏನೇ ಎಲ್ಲೇ ತೊಗೊಂಡ್ರು ಅಲ್ಲೇ ಇಡೋದನ್ನು ನಾವು ಫಾಲೋ ಮಾಡಬೇಕು, ಮನೆಯವ್ರಿಗೂ ಹೇಳ್ಕೊಡ್ಬೇಕು. ಮನೆ ಎಷ್ಟೋ ನೀಟಾಗಿರುತ್ತೆ, ಆರ್ಗನೈಸ್ಡ್ ಆಗಿರುತ್ತೆ, ಟೆನ್ಷನ್ ತಪ್ಪುತ್ತೆ, ಹುಡ್ಕೋದು ತಪ್ಪುತ್ತಪ್ಪ. ಎಷ್ಟು ಹುಡುಕಿ ಹುಡುಕಿ ನನಗಂತೂ ಈಗೆಲ್ಲ ಒಂದು ಲೆವೆಲ್ಗೆ ಬಂದ್ಬಿಟ್ಟಿದೆ. ನಾನು ಈಗ ಎಲ್ಲಾದರೂ ನೇಲ್ ಕಟ್ರ್ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಅವ್ರ ಕೈಯಲ್ಲೇ ನಾನು ನೋಡ್ತೀನಿ, ನಾನು ಎತ್ತಿಡಲ್ಲ, ನಾನು ಎತ್ತೇ ಇಡಲ್ಲ. ಮಕ್ಕಳು ಒಂದು ಲೆವೆಲ್ಗೆ ದೊಡ್ಡವರಾಗಿದ್ದಾರಲ್ವ, ಎತ್ಕೊಳ್ಳಿ ಅದನ್ನು, ಆ ಜಾಗದಲ್ಲಿ ಇಡಿ ಅಂತ ಪದೇ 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 ಅಭ್ಯಾಸ ಮಾಡಿಸ್ತಾಯಿದ್ರೆ ಅವ್ರಿಗೆ ಒಂದು ಡಿಸಿಪ್ಲಿನ್ ಬರುತ್ತೆ. ಸೊ ಆ ಅಭ್ಯಾಸನ ನಾವೂ ಅವ್ರಿಗೆ ಹೇಳ್ಕೊಡ್ಬೇಕು, ನಾವು ಮಾಡ್ಕೋಬೇಕು. ನೆಕ್ಸ್ಟ್ 18th point ಬಂದು ಒಂದು ಮೆಂಟಲ್ ಪೀಸ್ನ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ನಾವು ಸ್ಟ್ರೆಸ್ ತೊಗೊಂಡು ಮನೆಯವ್ರಿಗೂ ಸ್ಟ್ರೆಸ್ ಕೊಡೋದು, ಅಥವಾ ಹಸ್ಬೆಂಡ್ ಏನಾದ್ರು ಸ್ಟ್ರೆಸ್ಸಲ್ಲಿ ಮಾತಾಡ್ತಿದ್ರೆ ನಾವು ಕಿರ್ಚಾಡಿ ಇದು ಮಾಡುವಂಥದ್ದು, ಇದೆಲ್ಲ ಮನೇಲಿ ಮನೆ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಇದಾಗಲ್ಲ. ಮೆಂಟಲ್ ಪೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾವು ಯಾವ ರೀತಿ ಮಾತಾಡ್ತೀವಿ, ಹೇಗೆ ಆ್ಯಕ್ಟ್ ಮಾಡ್ತೀವಿ, ಹೇಗೆ ಬಿಹೇವ್ ಮಾಡ್ತೀವಿ, ಇದೆಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಕಾಮಾಗಿ ಇದ್ಕೊಂಡು ಪೇಷನ್ಸಾಗಿ ಇದ್ಕೊಂಡ್ರೆ ಅದು ಎಷ್ಟು ಹೇಳಿದ್ರು ಹೆಣ್ಮಕ್ಳಿಗೆ ತಾಳ್ಮೆ ಇರಬೇಕು, ತಾಳ್ಮೆ ಇರಬೇಕು ಅಂತ ಹೇಳ್ತಾರೆ. ಇಬ್ರಿಗೂ ಇರಬೇಕು, ಇಲ್ಲ ಅಂತಲ್ಲ. ಬಟ್ ನಮ್ಮದು ಎಷ್ಟಿರುತ್ತೋ ಮನೆ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೋ ನಮಗೆ ಪೇಷನ್ಸ್ ಕಳೆದು ಹೋಗೋ ಲೆವೆಲ್ಗೆ ಆಗ್ತಾಯಿರುತ್ತೆ, ಅಯ್ಯೋ ಏನಿದು ಮಾಡಬೇಕಾ, ಇರಿಟೇಷನ್ ಆಗ್ತಾಯಿರುತ್ತೆ. ಬಟ್ ಆ ಟೈಮಲ್ಲಿ ಒಂದು ಕ್ಷಣ ದುಡ್ಕೋ ಬದಲು ಪೇಷನ್ಸ್ನ ಇಟ್ಕೊಂಬಿಟ್ರೆ ಎಷ್ಟೋ ಹೆಚ್ಚು ಕಡಿಮೆ ಸಂಸಾರದಲ್ಲಿ ಹೆಚ್ಚು ಕಡಿಮೆ ಆಗೋದೆಲ್ಲ ತಪ್ಪಿಸ್ಬೋದು ಅಂತಲೇ ಹೇಳ್ಬೋದು. ಮೆಂಟಲ್ ಪೀಸ್ನ ಮೇಂಟೈನ್ ಮಾಡ್ಕೋಬೇಕು, ಕಡಿಮೆ ಜಗಳ ಆಡಬೇಕು, ಕಡಿಮೆ ಏನು ಝೀರೋ ಜಗಳ ಆಡಬೇಕು, ಜಗಳನೇ ಆಡಬಾರ್ದು. ಏನಾದರೂ ಒಂದು ಮಿಸ್ಕಮ್ಯುನಿಕೇಷನ್ ಆಯಿತು, ಅವ್ರದ್ದು ನಿಮ್ಗೆ ಇಷ್ಟ ಆಗಿಲ್ಲ, ಪಾರ್ಟ್ನರ್ಸಲ್ಲಿ ಎಸ್ಪೆಷಲಿ ಮನೆಯವರಲ್ಲಿ, ಅತ್ತೆ ಸೊಸೆ ಇರ್ಬೋದು, ಹಸ್ಬೆಂಡ್ ವೈಫ್ ಇರ್ಬೋದು, ಅಥವಾ ಮಾವನ ಜೊತೆ ಇರ್ಬೋದು, ಏನಾದರೂ ಇರ್ಬೋದು, ನಿಮಗೆ ಅವ್ರದ್ದು ಏನೋ ಇಷ್ಟ ಆಗಿಲ್ಲ ಅಂದರೆ ಕುತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಜೋರು ಜೋರಾಗಿ ಜಗಳ ಆದರೆ ಅದು ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ಅದು ಕರೆಕ್ಟಾಗಿ ಮನೆ ಮ್ಯಾನೇಜ್ ಮಾಡ್ದಂಗೆ ನಾವೇ ಕ್ವಶನ್ ಮಾಡ್ಕೋಬೇಕು. ಅದಕ್ಕೆ ಕರೆಕ್ಟಾಗಿ ಮನೆ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಜಗಳ ಕಡಿಮೆ ಅಂದರೆ ಕಡಿಮೆ ಇರಬೇಕು. ನೆಕ್ಸ್ಟು ಮೆಚ್ಯೂರ್ಡ್ ಥಿಂಕಿಂಗ್ ಇರಬೇಕು. ಆಮೇಲೆ ಲಾಸ್ಟ್ ಬಂದು let go. ನಾವು ಮೆಚೂರ್ಡಾಗಿ ಥಿಂಕ್ ಮಾಡ್ತಾಯಿದ್ದೀವಿ ಅಂದರೆ ಡಿಸಿಷನ್ ಕರೆಕ್ಟಾಗಿ ತೊಗೋತೀವಿ. ಆಮೇಲೆ ಸಣ್ಣ ಪುಟ್ಟದನ್ನು ಡೀಪಾಗಿ ಓವರ್ ಥಿಂಕ್ ಮಾಡ್ಕೊಳಕ್ಕೆ ಹೋಗಲ್ಲ. ಆಮೇಲೆ ಯಾವ್ದಾನ ನಮ್ಮ ಕೈಯಲ್ಲಿ ಕಂಟ್ರೋಲ್ ಇಲ್ಲ ಅಂದರೆ ಬಿಟ್ಬಿಡಬೇಕು. ಅದು ನಮ್ಮದಲ್ಲ. ಈಗ ಫಾರ್ ಎಕ್ಸಾಂಪಲ್ ದೇವ್ರು ನಂಬ್ತೀವಿ ಅಂದರೆ ನಮ್ಮ ಹಣೆ ಬರದಲ್ಲಿ ಅದಿದೆ, ನಮ್ಗೆ ಬರಲೇಬೇಕು ಅಂದರೆ ಹೇಗೆ ಯಾರೇ ತಪ್ಪಿಸಿದ್ರು ನಮಗೆ ಬಂದೇ ಬರುತ್ತೆ. ನಮ್ಮದಲ್ಲ, ನಮ್ಮ ಏನಾದರೂ ಹಣೆ ಬರದಲ್ಲಿ ಅದು ಬರ್ತಿಲ್ಲ ಅಂದರೆ ಏನೇ ಆದರೂ ಆಗಲ್ಲ. ಕೆಲವು ನಮ್ಮ ಕಂಟ್ರೋಲಲ್ಲಿ ಇರಲ್ಲ, ಕೆಲವೇನು ಎಷ್ಟೊಂದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ. ನಾವು ಅನ್ಕೋತೀವಿ ಅಷ್ಟೇ, ನಾವು ಏನೋ ಎಲ್ಲ ನಮ್ಮ ಕಂಟ್ರೋಲಲ್ಲಿದೆ ಅಂದ್ಕೊಂಡು ಮಾಡ್ತಿರ್ತೀವಿ, ಬಟ್ ಅದೆಲ್ಲ ಸುಳ್ಳು ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಟಿಪ್ಸ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಾವು ಖುಷಿಯಾಗಿರ್ಬೋದು, ಮನೇನೂ ಖುಷಿಯಾಗಿ ಮೇಂಟೈನ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನೆಕ್ಸ್ಟು ಹಸ್ಬೆಂಡ್ ನೋಡಿ ರೇನ್ ಕೋಟ್ನ ಬುಕ್ ಮಾಡಿದ್ದಾರೆ. ಪಾಪ ಅವ್ರಿಗೆ 3 ಜನನೂ ಒಟ್ಟಿಗೆ ಹೋಗ್ತೀವಲ್ವ, ತುಂಬಾ ಕನ್ಸರ್ನು. ಎಷ್ಟು ಯೋಚನೆ ಮಾಡ್ತಾರೆ ಅಂದರೆ ಸೇಫಾಗಿ ಹೋಗಲಿ, ಸೇಫಾಗಿ ಬರಲಿ, ಪ್ರತಿಯೊಂದು ಕ್ಷಣವೂ ಅಷ್ಟು ಯೋಚನೆ ಮಾಡ್ತಿರ್ತಾರೆ. ಅಂದರೆ ತುಂಬಾ ಅದೃಷ್ಟ ಮಾಡಿದ್ವಿ ಅಂತ ಹೇಳ್ಬೋದು ಅಂಥ ಪರ್ಸನ್ನ ನನ್ನ ಲೈಫಲ್ಲಿ ಇದು ಮಾಡೋಕ್ಕೆ. ಪ್ರತಿಯೊಂದೂ ಅಷ್ಟೇ, ಸಣ್ಣ ಪುಟ್ಟ ನನಗೆ ನಾವೆಷ್ಟೇ ಇಂಡಿಪೆಂಡೆಂಟ್ ಆಗಿದ್ದರೂ ನನಗಿಷ್ಟ ಅವರು ಈ ಥರ ಎಲ್ಲ ಕೇರ್ ಮಾಡೋದು, ಆಗ ಇನ್ನೂ ಲವ್ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನೋಡಿ ಮಕ್ಳಿಗೂ ಸೇಮ್ ಆಯಿತಾ, ಇಬ್ರಿಗೂ ಸೇಮ್ ರೇನ್ ಕೋಟ್ ತೊಗೊಂಡಿದ್ದಾರೆ. ಲಾಸ್ಟ್ ಇಯರ್ ನನಗೆ ತಗೊಟ್ಟಿದ್ರು, ಒಳ್ಳೆ ಕ್ವಾಲಿಟಿದು ಗೊತ್ತಾ, ತುಂಬ ಚೆನ್ನಾಗಿದೆ.
ಒಂದು 500 ಸಮಥಿಂಗ್ ಚಿಲ್ಲರೆ ಅನ್ಬೋದು. ನಂದು ಬಂದು ದೊಡ್ಡದಿದೆ ನಂದು, ಅದು ಬಂದು 1500 ಏನೋ ಚಿಲ್ಲರೆ ಅಂತ ಹೇಳ್ಬೋದು. ಇದು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು. ನಿಮಗೆ ಲಿಂಕ್ ಏನಾದರೂ ಬೇಕು ಅಂದರೆ ಹೇಳಿ, ನನಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಆಯಿತಾ. ನಾವು ಏನಾದರೂ ಮನೇಲಿ ಆ ಥರ ಈ ಥರ ಇದ್ದರೂ ಕೂಡ ನಾವು ಒಳ್ಳೇದು ಮಾಡ್ತಾ ಹೋಗೋಣ. ದೇವ್ರು ಯಾರು ಇಲ್ಲದೆ ಅವ್ರಿಗೆ ದೇವರಿದ್ದಾನೆ ಅಂತ ಹೇಳ್ತಾನಲ್ವ. ಸೊ ಮನೇನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಹೆಲ್ತ್ ವೈಸು, ಹ್ಯಾಪಿನೆಸ್ ವೈಸು ಮತ್ತು ನೆಮ್ಮದಿ ವೈಸು. ನೆಮ್ಮದಿಯಾಗಿ ಆರೋಗ್ಯವಾಗಿದ್ಬಿಟ್ರೆ ಏನಾದರೂ ಸಾಧಿಸ್ಬೋದು. ದುಡ್ಡು ಬರುತ್ತೆ ಹೋಗುತ್ತೆ, ಬಟ್ ಅದೇನೇ ಫೈನಲ್ ಸೊಲ್ಯೂಷನ್ ಅಲ್ಲ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸದಾಗಿ ನೋಡ್ತಾ ಇದ್ದರೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡ್ಕೊಳ್ಳಿ. Thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರೂ ಖುಷಿಯಾಗಿರಿ.